ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವಾಗ ಮುಡಾ ಹಗರಣ, ಅದು ಒಂದು ಅವರ ವೈಯಕ್ತಿಕವಾದ ಇನ್ಸೈಡರ್ ಟ್ರೇಡಿಂಗ್, ಅವರು ಎಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸಿಂದ ಅವರಿಗೆ 14 ಬೆಲೆ ಬಾಳುವ ಸೈಟ್ಗಳು ಸಿಕ್ಕಿದೆ ಅಂತ ಒಂದು ಆರೋಪ ಇದೆ. ಅದು ಪ್ರಾಸಿಕ್ಯೂಷನ್ ಆಗಿದೆ, ಗವರ್ನರ್ ಪ್ರಾಸಿಕ್ಯೂಷನ್, ಅದು ಒಳ್ಳೆ ಬೆಳವಣಿಗೆ. ಯಾಕಂದರೆ ಭ್ರಷ್ಟಾಚಾರ ನಾವು ಮೇಲಿಂದ ಕಿತ್ತಾಕಬೇಕು. ಯಾವಾಗ 2011 ಇರಬೇಕು, ಯಡಿಯೂರಪ್ಪನವರು ಈ ಒಂದು ಶಿವರಾಮ್ ಕಾರಂತ್ ಬಡಾವಣೆ ಆದಾಗ ಆವಾಗ ಕಾಂಗ್ರೆಸ್ ಗವರ್ನರ್, ಅಪಾಯಿಂಟೆಡ್ ಗವರ್ನರ್ ಅವರು ಕೂಡ ಯಡಿಯೂರಪ್ಪನವರೇ ಪ್ರಾಸಿಕ್ಯೂಷನ್ ಮಾಡಿದ್ರು. ಅದು ಕೂಡ ಅವರು ಜೈಲಿಗೆ ಹೋಗಿ ಅವ್ರು ಎಲ್ಲ ರೀತಿ ಇದನ್ನು ಫೇಸ್ ಮಾಡೋಕ್ಕಾಯಿತು ಯಡಿಯೂರಪ್ಪನವರು. ಅದು ನಾವು ಜಸ್ಟಿಫೈಡ್ ಅಂತೀವಿ, ಇದು ನಾವು ಜಸ್ಟಿಫೈಡ್ ಅಂತೀವಿ. ಸೊ ಅದು ಒಂದು ಮುಡಾ ಹಗರಣಕ್ಕೆ ಭ್ರಷ್ಟಾಚಾರ ಕಿತ್ತಾಕಬೇಕು ನಮ್ಮ ಉದ್ದೇಶ ಇದೆ. ಸೊ ಅದನ್ನು ನಾವು ಮುಂದುವರಿಸಬೇಕು. ಬಟ್ ನಾನು ಭ್ರಷ್ಟಾಚಾರ ಒಂದು ಆರೋಪ ಇದೆ ಅನ್ನೋ ಕಾರಣಕ್ಕೆ ಮಾತ್ರ ಸಿದ್ದರಾಮಯ್ಯನವರು ಇಳಿಬೇಕು ಅಂತ ಹೇಳಲ್ಲ. ಅವರೆಲ್ಲ ಒಂದು ವರ್ಷ ಮತ್ತು ಅವ್ರು ಮಾಡ್ತಿರೋ ಜನವಿರೋಧಿ ಯೋಜನೆಗಳು ಮಾಡಬೇಕಾಗಿರೋದನ್ನು ಮಾಡದೆ ಮಾಡಬಾರದನ್ನು ಮಾಡ್ತಾ ಇದ್ದಾರೆ. ಅದು ರೈತರ ಬಗ್ಗೆ ಒಂದು ರೈತ ವಿರೋಧಿ ಯೋಜನೆ ಕಿತ್ತಾಕಿಲ್ಲ ಯಡಿಯೂರಪ್ಪನವ್ರು ತಂದಿರೋದು. ಮತ್ತು ಮೈನಿಂಗ್ ಮಾಫಿಯಾಗೆ ಹೇಳಿ ಮೈನಿಂಗ್ ಲಾಬಿ ರೈತರ ಭೂಮಿ ಕೊಡ್ತಾರೆ. ಕನ್ನಡದ ಪರ ಬರೀ ಭುವನೇಶ್ವರಿ ಸ್ಟ್ಯಾಚು ಮಾಡ್ತಾರೆ ಹೊರತು ಕನ್ನಡಿಗರಿಗೆ ಮೀಸಲಾತಿ ಈ ಕ್ಷೇತ್ರಗಳಲ್ಲಿ ಕಸದ ಡಬ್ಬಿನಲ್ಲಿ ಹಾಕ್ತಾರೆ. ರೈತ ವಿರೋಧಿ SC SP TSP ದಲಿತರ ಆದಿವಾಸಿ ಹಣ ದುರ್ಬಳಕೆ ಮಾಡ್ತಾರೆ ಮತ್ತು ಭ್ರಷ್ಟಾಚಾರ ತಾಂಡವ ಆಡ್ತಾ ಇದ್ದಾರೆ. ಮತ್ತು ಅವರು 5 ವರ್ಷ ನಾನು ಈ 5 ತ್ಯಾಪೆ ಹಚ್ಚೋ ಸ್ಕೀಮ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಕಡಲೆಕಾಯಿ ಬೀಜ ತಿನ್ಕೊಂಡು ಕ್ರಿಕೆಟ್ ನೋಡ್ಕೊಂಡು ಆರಾಮಾಗಿ ಇದ್ದು ಬಿಡೋಣ ಅನ್ನೋ ಒಂದು ಮನಸ್ಥಿತಿ ನನಗೆ ಎದ್ದು ಕಾಣ್ತಾ ಇದೆ. ನೀವು ಮಾಡಿದರ ಮುಖ್ಯಮಂತ್ರಿ 5 ವರ್ಷ ನೀವು ಮಾಡಿದರ ಆಗಲೇ ಆಡಳಿತ 2013ರಿಂದ 18, ಇವಾಗ 1 ವರ್ಷ ಆಗಿದೆ. ನಿಮ್ಮ ಸರ್ಕಾರ ನಾವು ಒಪ್ಪಲ್ಲ, ನಿಮ್ಮ ಸರ್ಕಾರ ಜನಪರವಾಗಿಲ್ಲ. ನೀವು 6 ವರ್ಷ ಮಾಡಿದರೆ ನೀವೇ ಇರಬೇಕು ಅನ್ನೋದು ಏನಿಲ್ಲವಲ್ಲ. ಯಾರಾದರೂ ಉತ್ತಮ ಆಡಳಿತ ನಿಮ್ಮ ಪಕ್ಷದ ಯಾರೂ ನಮಗೆ ಕಂಡು ಬಂದಿಲ್ಲ. ಆದರೆ ಯಾರಾದರೂ ಇದೆ ಅಂದರೆ ಅವ್ರಿಗೂ ಒಂದು ಚಾನ್ಸ್ ಕೊಡಿ. ಇರೋರೇ ಬೆಳೆದಿರೋರೇ ಬೆಳೀತಾ ಇರಬೇಕು, ಬೆಳೆದಿರೋ ಮಕ್ಕಳೇ ಬೆಳೀತಾ ಇರಬೇಕು, ಮುಖ್ಯಮಂತ್ರಿ ಆಗಿರೋರೇ ಮುಖ್ಯಮಂತ್ರಿ ಆಗೋದು ನಾನು ಒಪ್ಪಲ್ಲ. ಬೇರೆಯವರಿಗೆ ನೀವು ಚಾನ್ಸ್ ಕೊಡಿ. ನಿಮಗೆ ಭಾಳ ಒಂದು ರೀತಿ ಕಪ್ಪು ಚುಕ್ಕೆ ಬಂದ್ಬಿಟ್ಟಿದೆ ಇವತ್ತಿನ ದಿನ, ಬೇರೆಯವ್ರಿಗೆ ಚಾನ್ಸ್ ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಸರ್, ಈ ಸರ್ಕಾರ ದಲಿತ.